ಎಲ್ಲರಿಗೂ ನಮಸ್ಕಾರ ರಂಗಿತರಂಗ ಜುಲೈ ಥರ್ಡ್ ಟ್ವೆಂಟಿ ಫಿಫ್ಟೀನ್ ರಿಲೀಸ್ ಆಗಿದ್ದು ಸೊ ಈಗಾಗಲೇ ಎಚ್ ಕೆ ಪ್ರಕಾಶ್ ಅವ್ರ ಜೊತೆ ಹೇಗೆ ನಮ್ಮ ಸಂಬಂಧ ಬೆಳೀತು ಅನ್ನೋದನ್ನು ಹೇಳಿದ್ರು ಎಲ್ಲರೂ ಹೇಳಿದಾಗೆ ಪ್ರಕಾಶ್ ಅವ್ರ ಸೆಟ್ಗೆ ಅಷ್ಟಾಗಿ ಬರ್ತಾ ಇರಲಿಲ್ಲ ಹಿಂದೆಯಿಂದನೇ ಸಪೋರ್ಟ್ ಮಾಡ್ತದ್ರೆ ಯಾವಾಗ್ಲೂ ಒಂದು ಸಲ ಖುಷಿಗೋಸ್ಕರ ಬಂದು ಹೋಗೋರು ಅಷ್ಟೇ ಬಟ್ ಯಾವಾಗ ಬಂದ್ರೂ ಒಂದು ಸ್ಮೈಲ್ ಇರೋದು ಅವ್ರ ಮುಖದಲ್ಲಿ ಸೊ ನಿರೂಪ್ ಹೇಳಿದಾಗೇನೆ ರಿಲೀಸ್ ದಿವ್ಸ ಕಪಾಲಿ ಥಿಯೇಟರ್ ಮೇನ್ ಥಿಯೇಟರ್ ನಮಗೆ ಜನ ಎಲ್ಲ ಆಚೆ ಬಂದರು ಬಂದವರೆಲ್ಲ ಆಲ್ಮೋಸ್ಟ್ ಅಂದರೆ ಇಂಡಸ್ಟ್ರಿ ರಿಲೇಟೆಡ್ ಜನಗಳೇನೆ ಎಲ್ಲರೂ ಬಂದು ಇಲ್ಲ ಅವಾರ್ಡ್ ಬರ್ಬೋದು ಒಂದಷ್ಟು ಕ್ರಿಟಿಕ್ಸ್ ಹೊಗಳ್ಬೋದು ಬಟ್ ಪೋಸ್ಟರ್ ದುಡ್ಡು ವಾಪಸ್ ಬರಲ್ಲ ಅಂದರು ನನಗೆ ಶಾಕ್ ಆಗೋಯ್ತು ಬಿಕಾಸ್ ನಾನು ಯು ಎಸ್ ಅಲ್ಲಿ ಕೆಲಸ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಆ್ಯಂಡ್ ನನ್ನ ವೈಫಿಗೆ ಪ್ರಾಮಿಸ್ ಮಾಡಿದ್ದೆ ಸಿನ್ ಅವ್ರು ಹೇಳಿದರು ನನಗೆ ಸಿನಿಮಾ ಗೆದ್ರೆ ನಾನು ಇಂಡಿಯಾಗೆ ಬರ್ತೀನಿ ಸೋದರೆ ನೀನು ವಾಪಸ್ ಬರಬೇಕು ಅಂತ ನನ್ನ ತಲೆಯಲ್ಲಿ ಇವಾಗ ನಾನು ವಾಪಸ್ ಹೋಗ್ಬಿಟ್ಟು ಏನು ಕೆಲಸ ಮಾಡೋದಲ್ಲಿ ಬಿಟ್ಬಿಟ್ಟು ಬೇರೆ ಬಂದ್ಬಿಟ್ಟಿದ್ದೀನಿ ಕ್ವಿಟ್ ಮಾಡಿಬಿಟ್ಟಿದ್ ಕಂಪ್ನಿನ ಏನು ಮಾಡೋದು ಅಂತ ಅದೇ ತಲೆಯಲ್ಲಿ ನನಗೆ ಬಿಕಾಸ್ ನನಗೆ ಆ ರಿಯಾಕ್ಷನಲ್ಲೇ ನನಗೆ ಸಿನಿಮಾ ಮುಗೀತು ಅಂತ ಅನ್ನಿಸ್ತು ಮಧ್ಯದಲ್ಲಿ ಒಂದು ಜಾಗಲ್ಲಿ ಕೂತಿದ್ದೀನಿ ಯಾರೋ ಓನರ್ ಓನರ್ದು ಅಸಿಸ್ಟೆಂಟ್ ಯಾರೋ ಕರೆದುಬಿಟ್ಟು ಟ್ರಿಮ್ ಮಾಡಿ ಸಿನಿಮಾ ಓಡಲ್ಲ ಇಲ್ಲ ಅಂದರೆ ಅಂದರು ನಾನು ಇನ್ನು ಟ್ರಿಮ್ ನಾನು ಏನು ಟ್ರಿಮ್ ಮಾಡೋದು ಏನು ಮಾಡೋದು ಇಷ್ಟೆಲ್ಲ ಕೆಲಸ ಮಾಡಿ ಇನ್ನೇನು ಮಾಡೋದು ಅಂತೇಳ್ಬಿಟ್ಟು ಕೂತಿದ್ದೆ ಅವಾಗ ನಮ್ಮ ತಂದೆ ಬಂದು ಹೇಳಿದರು ನೀವು ಇಷ್ಟು ದಿನ ತಲೆ ಕೆಡಿಸ್ಕೊಂಡೇನೋ ಎಡಿಟ್ ಮಾಡಿ ಇದೇ ಪರ್ಫೆಕ್ಟ್ ವರ್ಷನ್ ಅಂತ ಮಾಡಿದ್ದೀರಾ ಇವಾಗ ನೀವು ರೀ ಎಡಿಟ್ ಮಾಡಿ ಮಾಡಿದ್ರು ಇನ್ನೊಂದು ನಾಲ್ಕೈದು ದಿನ ಅಷ್ಟರಲ್ಲಿ ಸಿನಿಮಾ ಕತೆ ಮುಗಿದೋಗಿರುತ್ತೆ ಸೊ ಕಾನ್ಫಿಡೆನ್ಸ್ ಇಟ್ಕೊಂಡು ಮುಂದಕ್ಕೆ ಹೋಗೋಣ ಅಂದರು ಆ್ಯಂಡ್ ಅವಾಗ ಪ್ರಕಾಶ್ ಅವ್ರ ಸುಮ್ಮನೆ ಸ್ಮೈಲ್ ಮಾಡೋರು ಏನೂ ಹೇಳಿಲ್ಲ ಸೊ ನೆಕ್ಸ್ಟ್ ದಿನ ಬೆಳಿಗ್ಗೆ ಎದ್ದೆ ಎದ್ಬಿಟ್ಟು ರಿವ್ಯೂಸ್ ನೋಡ್ತೀನಿ ರಿವ್ಯೂಸ್ ಆರ್ ಫೇವ್ರೇಬಲ್ ಬಟ್ ನನಗೆ ಅದ್ರಲ್ಲಿ ಬರೀ ನೆಗೆಟಿವೇ ಕಾಣ್ತದೆ ಅವಾಗ ನಿರೂಪ್ ಹೇಳಿದೆ ನನಗೆ ಸ್ಟ್ರೆಂತ್ಥೇ ಇಲ್ಲ ಹೋಗಕ್ಕೆ ನೀನು ಹೋಗಿ ಥಿಯೇಟರ್ ವಿಸಿಟ್ ಮಾಡ್ಕೊ ಅಂತ ನಿರೂಪ್ ಥಿಯೇಟರ್ಗೆ ಹೋಗೋದು ಹೋಗ್ಬಿಟ್ಟು ಅಲ್ಲಿ ನಮ್ಮ ಪೋಸ್ಟರ್ ಇರ್ತಾ ಇರಲಿಲ್ಲ ಅವಾಗೆಲ್ಲ ಸ್ವಲ್ಪ ಮಲ್ಟಿಪ್ಲೆಕ್ಸಸಲ್ಲಿ ಕನ್ನಡ ಪೋಸ್ಟರ್ಸ್ ಇರ್ತಾ ಇರಲಿಲ್ಲ ಶೋಸ್ ಜಾಸ್ತಿ ಇತ್ತು ಇವತ್ತು ಪ್ರಾಬ್ಲಮ್ ಇದೆ ಬಟ್ ಅವತ್ತು ಪೋಸ್ಟರ್ ಇರ್ತಾ ಇರಲಿಲ್ಲ ನಮ್ದು ಸೊ ಅವ್ನು ಹೋಗೋದು ಟ್ರೈಲರ್ ತೋರಿಸೋದು ಲೈನಲ್ಲಿ ನಿಂತವ್ರಿಗೆ ನಮ್ಮ ಸಿನಿಮಾ ನೋಡಿ ಇಷ್ಟ ಆಗಿಲ್ಲ ಅಂದ್ರೆ ಆಚೆ ಬಂದಾಗ ದುಡ್ಡು ವಾಪಸ್ ಕೊಡ್ತೀನಿ ಅನ್ನೋದು ನಾನು ಮನೇಲಿ ಕೂತ್ಕೊಂಡು ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ಸಿಸ್ಟಮ್ ಮುಂದೆ ಕೂತ್ಕೊಂಡು ಎಲ್ಲ ಏನು ಐಡಿಯಾ ಮಾಡೋದಿದ್ದಕ್ಕೆ ಅಂತ ಸೋಷಿಯಲ್ ಮೀಡಿಯಾ ಅವಾಗ ಬಂದಿದ ಐಡಿಯಾಗಳು ಇವತ್ತಿಗೂ ಯೂಸ್ ಆಗ್ತಾ ಇದಲ್ಲ ಬುಕ್ ಮೇಶಲ್ಲಿ ಹೋಗೋದು ಸ್ಕ್ರೀನ್ಶಾಟ್ ತೆಗೆಯೋದು ಹೌಸ್ಫುಲ್ ಆಗಿರೋದನ್ನೆಲ್ಲ ಹಾಕೋದು ರೆಡ್ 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 ಇರೋದೆಲ್ಲ ಹಾಕೋದು ಯಾರೋ ಕಳಿಸೋರು ಐ ಎಮ್ ಡಿ ಬಿಲ್ ನೈನ್ ಪಾಯಿಂಟ್ ಸೆವೆನ್ ರೇಟಿಂಗ್ ಇತ್ತು ಅವತ್ತಿಗೆ ನಾನು ಐ ಎಮ್ ಡಿ ಬಿಲ್ ಇಷ್ಟೊಂದು ರೇಟಿಂಗ್ ಬಂತ ಅಂತ ಹೇಳ್ಬಿಟ್ಟು ಅದನ್ನು ಪೋಸ್ಟ್ ಮಾಡಿದೆ ಅವತ್ತಿಂದ ಐ ಥಿಂಕ್ ದ ಟ್ರೆಂಡ್ ಸ್ಟಾರ್ಟೆಡ್ ಫ್ರಮ್ ದೇರ್ ಐ ಎಮ್ ಡಿ ಬಿ ರೇಟಿಂಗ್ ಹಾಕುವಂಥದ್ದು ಸೊ ಈ ಥರದ್ದೆಲ್ಲ ಮಾಡಿ ಸಂಡೇಗೆ ನನಗೆ ಪ್ರಕಾಶ್ ಅವರು ಕಾಲ್ ಮಾಡಿದ್ರು ಅವರು ಅದುವರೆಗೂ ಸಿನಿಮಾನೇ ನೋಡಿರಲಿಲ್ಲ ಇನ್ಫ್ಯಾಕ್ಟ್ ಅವ್ರು ಸಿನಿಮಾ ಕಥೆನೂ ಕೇಳಿರಲಿಲ್ಲ ನಾನು ಅವರಿಗೆ ಸಿನಿಮಾದ ಓಪನಿಂಗ್ ಸೀನ್ ಪ್ರೆಗ್ನೆಂಟ್ ವುಮನ್ ಕಾರಲ್ಲಿ ಬರೋದು ಒಂದು ಸೀನ್ ಹೇಳಿದ್ದೆ ಆಮೇಲೆ ಹಾಡ್ಗಳನ್ನ ಬರೆದಿದ್ದೆ ಅದನ್ನೆಲ್ಲ ಹಾಡು ಕೇಳಿಸ್ತೇ ಕೇಳ್ಬಿಟ್ಟು ಅವರು ಇದೆಲ್ಲ ಕೇಳಿದಾಗ ರಾಜ್ಕುಮಾರ್ ಅವರ ಟೈಮ್ದು ಕೇಳ್ದಂಗೆ ಆಗ್ತಿದೆ ನನಗೆ ಸಿನಿಮಾ ಮಾಡೋಣ ಅಂದ್ರು ಅಷ್ಟು ಕೇಳಿ ಸಿನಿಮಾ ಮಾಡಿ ಅಂಡ್ ಸಿನಿಮಾ ರಿಲೀಸ್ ಆಗಿ ಎರಡು ದಿನ ಆದ್ಮೇಲೆ ಅದನ್ನು ನೋಡಿ ನನಗೆ ಫೋನ್ ಮಾಡಿ ಏನು ಸಿನ್ಮಾ ಮಾಡಿದಿರೋ ತುಂಬಾ ಖುಷಿ ಆಯ್ತು ನನಗೆ ಅಂತ ಸಂಡೇ ಹೇಳಿದ್ರು ಬಿಕಾಸ್ ಅವಾಗ ಜಸ್ಟ್ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗಕ್ಕೆ ಶುರು ಆಯಿತು ಜನ ನೋಡೋಕೆ ಶುರು ಮಾಡಿದ್ರು ಅವಾಗ ಅವರು ಒಂದು ನೆಮ್ಮದಿಯಾಗಿ ಸಿನಿಮಾನ ನೋಡ್ಬಿಟ್ಟು ನಂಗೆ ಕಾಲ್ ಮಾಡಿದ್ರು ಸೊ ಥ್ಯಾಂಕ್ ಯು ಸರ್ ಇಟ್ ವಾಸ್ ಅ ಗ್ರೇಟ್ ಅಸೋಸಿಯೇಷನ್ ಅಂಡ್ ಐ ಥಿಂಕ್ ಆ ಒಂದು ಪಾಸಿಟಿವ್ ಎನರ್ಜಿಯಿಂದ ಇವತ್ತು ಬಂದಿಲ್ಲಿ ಕೂತಿದಿವಿ ನಾವು ಹಾಗೆ ಕೋರ್ಸ್ ನಿರೂಪ್ ರಾಧಿಕಾ ನವಂತಿಕಾ ನಾವು ಥ್ರೂಟ್ ದ ಫಿಲ್ಮ್ ಅವ್ರ ಶೂಟ್ ಇತ್ತು ಅವ್ರ ಸೀನ್ ಇತ್ತೋ ಇಲ್ವೋ ಅವರ್ ಅವರು ಸೆಟ್ ಇರೋರು ಯಾವಾಗ ಯಾರನ್ನ ಕರಿತೀನೋ ಅವ್ರು ಬಂದು ಆಕ್ಟ್ ಮಾಡಬೇಕು ಅಂಡ್ ಅವತ್ತಿಗೆ ನಮ್ಮ ಒಂದು ಸೋಲ್ ಏನೇನಿದೆ ಅಂದ್ರೆ ನಾವು ಏನ್ ಹತ್ತು ರೂಪಾಯಿ ಖರ್ಚು ಮಾಡಿದ್ರು ಸ್ಕ್ರೀನ್ ಮೇಲೆ ಕಾಣಬೇಕು ಅಂತ ಸೊ ಕ್ಯಾರೋನ್ ಇರ್ತಾ ಇರಲಿಲ್ಲ ಇನ್ನೊಂದು ಇರ್ತಾ ಇರಲಿಲ್ಲ ಏನೇ ಇದ್ರು ಅದೆಲ್ಲ ಸಿನಿಮಾ ಏನ್ ಟೈಮ್ ವೇಸ್ಟ್ ಮಾಡಂಗಿಲ್ಲ ಸೊ ಇವರು ರಾಧಿಕಾ ಹೇಳಿದ್ರು ನಾನು ಡ್ರೈವರ್ ಆಗಿ ಇದ್ದೆ ಸಿನ್ಮಾಗೆ ಅಂತ ಬಟ್ ಲಿಟ್ರಲಿ ಐ ವಾಸ್ ಅ ಡ್ರೈವರ್ ಬಿಕಾಸ್ ಅಗೇನ್ ಟು ಸೇವ್ ಬಜೆಟ್ ನಾವ್ ಏನ್ ಮಾಡ್ತಾ ಇದ್ವಿ ಶೂಟಿಂಗ್ಗೆ ನಮ್ಮ ಕಾರ್ಗಳನ್ನ ನಾವೇ ಡ್ರೈವ್ ಮಾಡ್ಕೊಂಡು ಹೋಗೋದು ಅಂಡ್ ಶೂಟಿಂಗ್ ಕಂಟಿನ್ಯೂಸ್ ನಾವು ಸಿಕ್ಸ್ ಟು ಟು ಸಿಕ್ಸ್ ಮಾಡೋದು ಮುಗಿಸ್ಬಿಟ್ಟು ಲಾಸ್ಟ್ ಡೇ ಸಿಕ್ಸ್ ಓ ಕ್ಲಾಕ್ ಪ್ಯಾಕಪ್ ಮಾಡಿದ್ರೆ ಹೋಟೆಲ್ ಬಿಲ್ ಎಕ್ಸ್ಟ್ರಾ ಮಾಡೋದು ಬೇಡ ಇವತ್ತೇ ಹೊರಡೋಣ ಅಂತ ರಾತ್ರಿ ಹೊರಡೋದು ಸೊ ಹಿಂಗೆ ಮಾಡ್ಕೊಂಡು ವಿಲಿಯಂ ಗೊತ್ತಿದೆ ಅದೇ ವಿಲಿಯಮ್ ಆಗಲೇ ಮಾತಾಡಿದ್ದು ಅದ್ರ ಬಗ್ಗೆ ಸೊ ಡ್ರೈವ್ ಮಾಡ್ತಾ ಇರ್ತೀವಿ ಡ್ರೈವ್ ಮಾಡಬೇಕಾದ್ರೆ ರೋಡಲ್ಲಿ ಹೋಗ್ತಾ ಇರ್ತೀವಿ ಸಡನ್ಲಿ ಶಿಪ್ ಅಲ್ಲಿ ಹೋಗ್ತಾ ಇದೀನಿ ಶಿಪ್ ಇಂದ ಹತ್ಕೊಂಡು ನಂಗೆ ಏರೋಪ್ಲೇನ್ ಹತ್ತಿದೀನಿ ಕಣ್ಣಿಂಗ್ ತೆಗೆದ್ರೆ ರೋಡಲ್ಲಿ ಹೋಗ್ತಾ ಇದ್ದೀನಿ ಮತ್ತೆ ಸೊ ಈ ಥರ ಎಲ್ಲ ಡ್ರೈವ್ ಮಾಡ್ತಾ ಇದ್ದಾರೆ ಸಲ ನಾನು ವಿಲಿಯಮ್ ಡ್ರೈವ್ ಮಾಡ್ತಾ ಇದೀವಿ ಒಂದು ಡೆನ ಡೆನಾನ ಸಾಂಗ್ಗೆ ಒಂದಷ್ಟು ಮೌಂಟೇಜ್ ಶೂಟ್ ಮಾಡ್ಬೇಕು ನಮಗೆ ಸೊ ನಾವಿಬ್ಬರು ಹೋಗ್ತಾ ಇದೀವಿ ಜೋರ್ ನಿದ್ದೆ ಬರ್ತಾ ಇದೆ ನನಗೆ ವಿಲಿಯಮ್ ಡ್ರೈವ್ ಮಾಡೋಕ್ಕೆ ಹೇಳೋಣ ಅಂತ ನೋಡ್ತೀನಿ ವಿಲಿಯಮ್ ಗೊರ್ಕೆ ಹೊಡಿತದೆ ಅದರ ಪಕ್ಕದಲ್ಲಿ ಏನ್ ಮಾಡೋದು ಸರಿ ಅಂತ ಮಾಡ್ತಾ ಇದೀನಿ ಸಡನ್ ಆಗಿ ಯಾರೋ ಬಿದ್ದಂಗ್ ನೋಡಿದ್ರೆ ನಿದ್ದೆ ನಿದ್ದೆ ಸೊ ಅದಾದ್ಮೇಲೆ ಇಬ್ರು ಇಳಿದು ಮುಖ ಎಲ್ಲ ತೊಳ್ಕೊಂಡು ವಿಲಿಯಂ ಮಾತಾಡಿಸಿ ವಿಲಿಯಂ ನನಗೆ ಆಗೋದಿಲ್ಲ ಡ್ರೈವ್ ಮಾಡೋಕ್ಕೆ ಅಂದ್ಕೊಂಡು ಸೊ ಈ ಥರ ಎಲ್ಲ ಸರ್ಕಸ್ ಮಾಡಿಕೊಂಡು ಮಾಡಿದ್ವಿ ಸೊ ಅದರಲ್ಲಿ ನನಗೆ ಅಫ್ಕೋರ್ಸ್ ಮೈ ಆಕ್ಟರ್ಸ್ ನಿರೂಪ್ ರಾಧಿಕಾ ವಂತಿಕಾ ಸಪೋರ್ಟ್ ವಾಸ್ ಇಮೆನ್ಸ್ ಎಲ್ಲೂ ತೊಂದರೆ ಕೊಟ್ಟಿಲ್ಲ ಅಂಡ್ ಪ್ರಿಪೇರ್ಡ್ ಆಗಿ ಬರೋರು ರೀಟೈಕ್ ಅಂತ ಯಾವತ್ತೂ ಆಗ್ತಾ ಟ್ರೇಲರಲ್ಲೂ ನೀವು ನೋಡಿದ್ರಿ ಕೊನೆಯಲ್ಲಿ ನಿರೂಪ ವಂಧಿಕರ ಅದಕ್ಕೆ ಅದು ಪೋಸ್ಟ್ ಬಂತು ಒಂದು ಸೊ ಆ ಕಾಣಿಸೋ ಮೂರು ಸಿಂಹ ಅವ್ರು ಮೂರ್ ಜನ ಆದ್ರೆ ಅವರು ನಾಲ್ಕನೇ ಸಿಂಹ ಸಾಯಿ ಕುಮಾರ್ ಸರ್ ಅವರು ನಮಗೆ ಒಂದು ತುಂಬಾ ದೊಡ್ಡ ಚಾಲೆಂಜ್ ಏನಿದ್ದು ಅಂದ್ರೆ ಸಾಯಿ ಕುಮಾರ್ ಸರ್ನ ಜಾಸ್ತಿ ಪ್ರಮೋಟ್ ಮಾಡೋಕಾಗಲ್ಲ ನಾವು ಬಟ್ ಅವರೊಬ್ಬರೇ ನಮ್ಮ ಸಿನಿಮಾದಲ್ಲಿ ಯಾರೋ ಒಂದು ಗೊತ್ತಿರೋದು ನಾವು ಯಾರು ಯಾರೋ ಒಂದು ಗೊತ್ತಿಲ್ಲ ಬಟ್ ಆದ್ರೂ ನಾನು ಅವ್ರನ್ನ ತುಂಬ ನಾನು ಪ್ರಮೋಟ್ ಮಾಡಕ್ಕೆ ಹೋದ್ರೆ ಜನಕ್ಕೆ ಎಲ್ಲಿ ಟ್ವಿಸ್ಟ್ ಗೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ಅವ್ರನ್ನ ಆದಷ್ಟು ಪೋಸ್ಟರ್ಸ್ ಎಲ್ಲ ಅವಾಯ್ಡ್ ಮಾಡಿ ತುಂಬ ಸಟ್ ಎಲ್ಲ ಟ್ರೈಲರ್ ಕಮ್ಮಿ ಇಟ್ಕೊಂಡು ಪ್ಲಾನ್ ಮಾಡ್ಕೊಂಡು ಹೋದೆ ಅಂಡ್ ನಾನು ನನ್ನ ಲೈಫಲ್ಲಿ ಬೇರೆಯವ್ರು ನೋಡಿರ್ಬೋದೇನೋ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಒಂದು ವಿಲನ್ ಎಂಟ್ರಿಗೆ ವಿಸಿಲ್ ಹೊಡೆದಿದ್ದು ನೋಡಿದ್ದು ರಂಗೀತ್ ರಂಗದಲ್ಲಿ ಸೊ ಎಲ್ಲ ಥಿಯೇಟರ್ ವಿಸಿಟ್ಸ್ ಮಾಡ್ತಾ ಇದ್ದ ನಾವು ಆ ಟೈಮಲ್ಲಿ ಯೂಶಲಿ ಐದರ್ ಇಂಟ್ರೋಲ್ ಪಾಯಿಂಟ್ ಅಥವಾ ಸಿನಿಮಾ ಎಂಡಿಂಗ್ ಟೈಮ್ಗೂ ಹೋಗಿ ಅಲ್ಲಿ ಆಡಿಯನ್ಸ್ ರಿಯಾಕ್ಷನ್ ನೋಡಿಕೊಂಡು ಅವ್ರನ್ನ ಮಾತಾಡಿಸ್ಕೊಂಡು ಹೊರಡ್ತಾ ಇದ್ದ ಒಂದು ಐ ತಿಂಕ್ ಶಿವಮೊಗ್ಗದಲ್ಲಿ ನಾನು ಇನ್ನು ಸ್ವಲ್ಪ ಬೇಗ ರೀಚ್ ಆಗೋಟ್ಟೆ ನಮಗೆ ಟೈಮಿಂಗ್ಸ್ ರಾಂಗ್ ಕೊಟ್ಟಿದ್ರು ಬೇಗ ರೀಚ್ ಆದ ರೀಚ್ ಆದಾಗ ಅಲ್ಲಿ ಪ್ರೊಜೆಕ್ಷನ್ ಮಾಡೋರು ಒಬ್ರು ವಯಸ್ಸಾಗಿರೋರು ಬಂದ್ಬಿಟ್ಟು ಸರ್ ಏನು ಸಿನಿಮಾ ಮಾಡಿದಿರೋ ಸರ್ ಸೌಂಡ್ ಎಷ್ಟು ಚೆನ್ನಾಗಿದೆ ಸರ್ ನಾನಲ್ಲಿ ಕೂತ್ಕೊಂಡು ಹಾರರ್ ಸೀನ್ ಬಂದಾಗ ಜಾಸ್ತಿ ಮಾಡ್ತೀನಿ ಬೇರೆ ಸೀನ್ ಬಂದಾಗ ಕಮ್ಮಿ ಮಾಡ್ತೀನಿ ಆ್ಯಂಡ್ ಯಾರಾದರೂ ಸಾಂಗ್ ಟೈಮಲ್ಲಿ ಆಚೆ ಬರೋಕೆ ನೋಡಿದ್ರೆ ಹೋಗಿ ವಾಪಸ್ಸನ್ನು ಕಳಿಸ್ತೀನಿ ಅಂತೆಲ್ಲ ಅಂದರು ತುಂಬ ಖುಷಿ ಆಯ್ತು ಅಂತ ಒಬ್ಬರು ಸೀನಿಯರ್ ಪ್ರೊಜೆಕ್ಷನಿಸ್ಟ್ ಹತ್ರ ಹೇಳಿದ್ದು ಸೊ ಸರ್ ಸಲ ಒಳಗಡೆ ನೋಡಿ ಸರ್ ಅಂದರು ಹೋದೆ ಆ ಟೈಮ್ ನಾನು ಹೋಗೋ ಟೈಮ್ ಕರೆಕ್ಟಾಗಿ ಸಾಯಿ ಕುಮಾರ್ ಸರ್ದು ಟ್ರಾನ್ಸ್ಫಾರ್ಮೇಶನ್ ಸೀನ್ ಅವರು ಹಿಂಗೆ ಸ್ಟಾರ್ಟ್ ಆಗ್ತದೆ ಆ್ಯಂಡ್ ಅದು ಸ್ಟಾರ್ಟ್ ಆಗದಾಗ ಜನ ಅಫ್ಕೋರ್ಸ್ ನಾವು ಬರೀಬೇಕಾದ್ರೆ ಹೀಸ್ ಅ ವಿಲನ್ ಇವಾಗ ಹೀರೋನ್ ನ ಕಿಡ್ನಾಪ್ ಮಾಡಿದರೆ ಇದೆಲ್ಲ ಬರೆದಿದ್ದೀವಿ ಬಟ್ ಅಲ್ಲಿ ರಿಯಾಕ್ಷನ್ ನೋಡ್ಬಿಟ್ಟು ನಂಗೆ ಶಾಕ್ ಆಗೋಯ್ತು ಅಂದರೆ ವಿಸುಲ್ ಹೊಡಿತಾ ಇದಾರೆ ಕಿರ್ಚಾಡ್ತಾ ಇದಾರೆ ಅಂಡ್ ನನಗ್ ಗೂಸ್ ಬ್ ತೊಗೊಂಡ್ಬಿಡ್ತು ಆ್ಯಂಡ್ ಥ್ರೂ ಔಟ್ ದಟ್ ಕ್ಲೈಮ್ಯಾಕ್ಸ್ ಇನ್ಫ್ಯಾಕ್ಟ್ ನಾವೆಲ್ಲ ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ಬಿಟ್ಟು ಐ ಹಾವ್ ಅ ಪ್ರಾಬ್ಲಮ್ ನನಗೆ ಏನೇ ಸೀನ್ ತೆಗೆದ್ರು ನನಗೆ ಇಷ್ಟ ಆಗೋದಿಲ್ಲ ಇನ್ನೂ ಚೆನ್ನಾಗಿ ತೆಗಿಬೇಕಿತ್ತು ಇದು ಏನಿದು ಹಿಂಗೆ ಬಂದಿದೆ ಅಂತ ಸೊ ನನ್ನ ಕ್ಲೈಮ್ಯಾಕ್ಸ್ ಯಾಕೆ ಇಷ್ಟ ಆಗ್ತಾ ಇರಲಿಲ್ಲ ಅಂದರೆ ನಾವು ಆ್ಯಕ್ಚುಲಿ ನೈಟಲ್ಲಿ ಶೂಟ್ ಮಾಡಬೇಕಿತ್ತು ಬಟ್ ಡ್ಯೂ ಟು ಸರ್ಟನ್ ಇಶ್ಯೂಸ್ ನನಗೆ ಆಗ್ತಾ ಇಲ್ಲ ಸೊ ಟೇನಲ್ ಶೂಟ್ ಅದು ಅದೆಲ್ಲ ಬಟ್ ಆಡಿಯನ್ಸ್ ಅದನ್ನೆಲ್ಲ ಮಾಡಿಬಿಟ್ಟಿದ ಯಾವುದೇ ಮಾಡ್ತಾ ಇಲ್ಲ ಪರ್ಫಾರ್ಮೆನ್ಸ್ ನ ನೋಟಿಸ್ ಮಾಡ್ತಾ ಇದ್ದಾರೆ ಆ್ಯಂಡ್ ಅದನ್ನ ಎಂಜಾಯ್ ಮಾಡ್ತಾ ಇದ್ದಾರೆ ಸೊ ದ ಫಸ್ಟ್ ಟೈಮ್ ಐ ನರೇಟೆಡ್ ಟು ಸಾಯ್ ಕುಮಾರ್ ಸರ್ ಲಿಮಿಟೆಡ್ ಅದೇ ಅವ್ರು ಹೇಳ್ದಾಗ ಲ್ಯಾಪ್ಟಾಪ್ ಎತ್ಕೊಂಡು ಹೋಗಿ ಎಲ್ಲ ನರೇಟ್ ಮಾಡಿದೆ ನಾನು ಫುಲ್ ಸ್ಟೋರಿ ಹೇಳಿರ್ಲಿಲ್ಲ ಅವ್ರಿಗೆ ಅವರ ಪೋರ್ಷನ್ಸ್ ಮಾತ್ರ ಹೇಳಿದ್ದೆ ಸೊ ಒರಾಯನ್ ಮಾಲಲ್ಲಿ ಐ ತಿಂಕ್ ತ್ರೀ ಫೋರ್ ಡೇಸ್ ಆದಮೇಲೆ ಸರ್ ಬಂದರು ಆ್ಯಂಡ್ ಅವ್ರಿಗೆ ಸೀಟ್ ಆಗಿಲ್ಲ ಎಲ್ಲೋ ಮಧ್ಯದಲ್ಲಿ ಕೂತ್ಕೊಂಡು ನೋಡಿದ್ರು ಬಿಕಾಸ್ ಫುಲ್ ಹೌಸ್ಫುಲ್ ಆಗಿಬಿಟ್ಟಿತ್ತು ಆ ಟೈಮಲ್ಲಿ ಆಚೆ ಬಂದರು ಫಿಲ್ಮ್ ಮುಗಿಸ್ಕೊಂಡು ಆಚೆ ವೆಯ್ಟ್ ಮಾಡ್ತಿದ್ದ ಭಯ ಏನು ಭಯ ಅಂತ ಅಂದರೆ ಹಿ ವಾಸ್ ಶಾಕ್ಡ್ ಹಿ ಡಿಡ್ ನಾಟ್ ಎಕ್ಸ್ಪೆಕ್ಟ್ ರೆಸ್ಟ್ ಆಫ್ ದ ಫಿಲ್ಮ್ ಹಿಂಗಿರುತ್ತೆ ಇರುತ್ತೆ ಅಂತ ಸೊ ಹಾಗೆ ವಾಸ್ ಅ ಗ್ರೇಟ್ ಎಕ್ಸ್ಪೀರಿಯನ್ಸ್ ವರ್ಕಿಂಗ್ ವಿತ್ ಸಾಯ್ ಕುಮಾರ್ ಸರ್ ಇನ್ಫ್ಯಾಕ್ಟ್ ಸರ್ ಹೇಳಿದ್ರೆ ಇವಾಗ ನಿರೂಪ್ ಜೊತೆ ಕೆಲಸ ಮಾಡ್ತಾ ಇದ್ದಾರೆ ನೆಕ್ಸ್ಟ್ ಆಲ್ರೆಡಿ ರೆಡಿ ಆಗ್ತಾ ಇದೆ ಸತ್ಯಾಸನ್ ಹರೀಶ್ ಚಂದ್ರ ನಾನು ಅವ್ರ ಜೊತೆ ಇನ್ನೊಂದು ಸಿನಿಮಾ ಮಾಡ್ಬೇಕಿತ್ತು ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇವತ್ತು ಹೇಳ್ತಾ ಇದೀನಿ ನಾನು ಸೊ ವಿಕ್ರಾಂತ್ ರೋಣ ಅವತ್ತಿಗೆ ಸ್ಕ್ರಿಪ್ಟ್ ಅವ್ರಿಗೆ ನೆರೆಕ್ಟ್ ಮಾಡಿದ ರಂಗಿತರಂಗ ರಂಗ ಟೂ ಆಗಿತ್ತು ಸೊ ಆ ರಂಗಿತರಂಗ ರಂಗ ಟೂ ನಲ್ಲಿ ಒಂದು ಮುಖ್ಯ ಪಾತ್ರ ಸರ್ ಮಾಡಬೇಕಿತ್ತು ಅಂಡ್ ಅವಾಗ ಸುದೀಪ್ ಸರ್ ಗೆ ಅಂತ ಬರೆದಿರಲಿಲ್ಲ ತುಂಬಾ ಸಲ ಹೇಳಿದೀನಿ ನಾನು ಇದು ಬೇರೆ ಯಾರು ಜೊತೆ ಈ ಸಿನಿಮಾ ಮಾಡಬೇಕಿತ್ತು ಸಾಯಿ ಕುಮಾರ್ ಸರ್ ಒಂದು ಮುಖ್ಯ ಪಾತ್ರದಲ್ಲಿ ಮಾಡಬೇಕಿತ್ತು ಬಟ್ ಇವೆನ್ಚಲಿ ಅದು ಸುದೀಪ್ ಸರ್ ನೆರೆಕ್ಟ್ ಮಾಡಿದ ಒಂದು ಸರ್ಟನ್ ಚೇಂಜಸ್ ಆದಾಗ ಆ ಪಾತ್ರ ಅಷ್ಟಾಗಿ ಸೆಟ್ ಆಗಲ್ಲ ಅಂತ ಹೇಳ್ಬಿಟ್ಟು ದೆನ್ ವಿ ಡಿಸೈಡೆಡ್ ಮುಂದಕ್ಕೆ ಯಾವ್ದಾದ್ರು ಒಂದು ದೊಡ್ಡ ರೀತಿಯಲ್ಲಿ ಮತ್ತೆ ಕೊಲಾಬರೇಟ್ ಆಗೋಣ ಅಂತ ಹೋಪ್ಫುಲಿ ಸರ್ ಇಟ್ ಹ್ಯಾಪನ್ ವೆರಿ ವೆರಿ ಸೂನ್ ಸೋ ಲುಕಿಂಗ್ ಫಾರ್ವರ್ಡ್ ಟು ವಾಕಿಂಗ್ ವಿತ್ ಯೋನ್ ಹಾಗೆ ಅಫ್ಕೋರ್ಸ್ ನಮ್ಮ ತಂದೆ ಸುಧಾಕರ್ ಭಂಡಾರಿ ಅವರು ಅವ್ರಿಗೆ ನನ್ನ ಕೆಲಸ ಬಿಟ್ಟಿದ್ದು ಗೊತ್ತಿರಲಿಲ್ಲ ಇದು ನಮ್ಮ ಮಾಧ್ಯಮದವರಿಂದಾಗಿ ಗೊತ್ತಾಗಿದ್ದವ್ರಿಗೆ ಸೊ ಒಂದು ಇಂಟರ್ವ್ಯೂ ಕೊಟ್ಟೆ ನಾನು ಒಂದು ಇಂಗ್ಲೀಷ್ ಮ್ಯಾ ಮ್ಯಾಗ್ಝಿನ್ಗೆ ಇದಕ್ಕೆ ನ್ಯೂಸ್ ಪೇಪರ್ಗೆ ಅವರು ಎಲ್ಲ ಮಾತಾಡೋದ್ರೆಲ್ಲ ಆಯ್ತು ಆಗಿ ಕೊನೆಗೆ ಕಟ್ ಮಾಡಿ ಒಂದು ಹತ್ತು ನಿಮಿಷ ಮತ್ತೆ ಫೋನ್ ಮಾಡಿದ್ರು ಮಾಡ್ಬಿಟ್ಟು ನೀವು ಇನ್ನೂ ಕೆಲಸ ಮಾಡ್ತಾ ಇದ್ದೀರಾ ಬಿಟ್ಟಿದ್ದೀರಾ ಅಂತ ಕೇಳಿದ್ರು ನಾನು ಕ್ಯಾಶುವಲ್ ಆಗಿ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಆಯೋ ಕೆಲಸ ಬಿಟ್ಬಿಟ್ಟಿದ್ದೀನಿ ಅಂದೆ ಸೊ ನಾನು ಮನೇಲಿ ಹೇಳಿದ್ದು ಸಬಾಟಿಕಲ್ ತಗೊಂಡಿದ್ದೀನಿ ಮತ್ತೆ ಸಿನಿಮಾದ್ಮೇಲೆ ವಾಪಸ್ ಹೋಗಿ ಜಾಯ್ನ್ ಆಗ್ತೀನಿ ಅಂತ ಸೊ ನೆಕ್ಸ್ಟ್ ಹೆಡ್ಲೈನ್ ಬಂತು ಟೆಕ್ಕಿ ಕ್ವಿಟ್ಸ್ ಜಾಬ್ ಟು ಮೇಕ್ ಮೂವಿ ಅಂತ ನನ್ನ ಫೋಟೋ ದೊಡ್ಡದಾಗಿ ನಮ್ಮ ತಂದೆ ಫೋನ್ ಬಿಡಿ ತಲೆ ನನಗೆ ಕೆಲಸ ಅಂತ ನಾನು ಇಲ್ಲ ಇಲ್ಲ ಅವ್ರಿಗೆ ಸುಮ್ಮನೆ ಹೇಳಿದ್ದು ನಾನು ಆ್ಯಕ್ಚುಲಿ ಬಿಟ್ಟಿಲ್ಲ ಅವ್ರಿಗೆ ಕೆಲಸ ಮಾಡ್ಕೊಂಡೆ ಸಿನಿಮಾ ಮಾಡ್ತೇನೆ ಅಂದರೆ ನನ್ನ ವ್ಯಾಲ್ಯೂ ಕಮ್ಮಿ ಆಗುತ್ತಲ್ಲ ಅದಕ್ಕೆ ಹೇಳಿದೆ ಅಂತ ಸೊ ಲಕ್ಕಿಲಿ ಸಿನಿಮಾ ಸಿನ್ಮಾ ಚೆನ್ನಾಗಾಯಿತು ಸೊ ಖುಷಿಯಾಗಿದ್ದಾರೆ ಇವತ್ತು ಕೆಲಸ ಬಿಟ್ಟು ಪ್ರಾಬ್ಲಿ ವಾಸ್ ದ ಬೆಸ್ಟ್ ಅಂತ ಅನ್ಸುತ್ತೆ ಹಾಗೆ ಆಫ್ ಕೋರ್ಸ್ ವಿಲಿಯಂ ಬಗ್ಗೆ ಹೇಳಿದೆ ಇವತ್ಗೂ ನಾನು ರಂಗಿತ ರಂಗೀತರಂಗ್ ಮೈ ಮೇನ್ ಮ್ಯಾನ್ ಯಾವುದೇ ಒಂದು ಅವ್ರು ಬರೀ ಪಿ ಆ ಕೆಲಸ ಮಾಡಲ್ಲ ನೀವು ಅರವಿಂದ್ ಅವರು ಒಂದು ಸೀನ್ ನೆನಪಿರ್ಬೋದು ನಿಮಗೆ ಅದು ರೆಡ್ ಸ್ವಿಫ್ಟ್ ಕಲರ್ ಕಾರ್ ಸ್ವಿಫ್ಟ್ ಕಾರ್ ಏನಿದೆ ನಮ್ದೆ ಕಾರ್ ಅದು ಸೊ ಅದನ್ನ ಅರ್ಧ ಹಾಳು ಮಾಡಿದ್ವಿ ಇಲ್ಲಿಯೆ ಅವರು ಒಂದು ಸೀನ್ ಇದೆ ಅದರಲ್ಲಿ ಇನ್ಸ್ಪೆಕ್ಟರ್ ಚೇಸ್ ಮಾಡ್ಕೊಂಡ್ ಬರ್ತಾರೆ ಜೀಪಲ್ಲಿ ಆ ಕಾರ್ ಹಿಂಗ್ ಬರುತ್ತೆ ಅದ್ರ ಮುಂದೆ ಸ್ಕಿಡ್ ಆಗಿ ಹೋಗಿ ಜೀಪ್ ನಿಲ್ಲಿಸಬೇಕು ಯಾರೋ ಒಬ್ಬರಿಗೆ ಹೇಳ್ದು ಅವ್ರು ಸರಿಯಾಗಿ ಮಾಡ್ತಲ್ಲ ವಿಲಿಯಂ ನಾನ್ ಮಾಡ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಹತ್ಕೊಂಡ್ರು ಹತ್ಬಿಟ್ಟು ಬಿಟ್ಟು ನೋಡಿ ಆ ಸೀನ್ ನ ಆದಾಗ ವಿಲಿಯಂ ಜೀಪ್ ಡ್ರೈವ್ ಮಾಡ್ತಾ ಇದಾರೆ ಅರವಿಂದ್ ಅವ್ರ ಪಕ್ಕ ಕೂತಿದ್ದಾರೆ ಸೊ ಸೀನ್ ಇದ್ದಿದ್ದು ಹಿಂಗ್ ಸ್ಕಿಡ್ ಮಾಡ್ಕೊಂಡ್ ಬರ್ತಾರೆ ಅರವಿಂದ್ ಅವರು ಡೋರ್ ಓಪನ್ ಮಾಡಿ ಇಳಿದು ಬಂದು ಕಾರ್ ಹತ್ರ ಬರಬೇಕು ಅಲ್ಲ ಒಂದಿಗೆ ಡ್ರೈವ್ ಮಾಡ್ತಾ ಇರ್ತಾರೆ ಸೊ ಆಕ್ಷನ್ ಹೇಳ್ದೆ ಕಾರ್ ಬಂತು ಸ್ಕಿಡ್ ಆಯ್ತು ಅರವಿಂದ್ ಅವರು ಡೋರ್ ಓಪನ್ ಮಾಡಿ ಇಳಿಬೇಕು ಅಂತಾನೆ ಇರಲಿಲ್ಲ ವಿಲಿಯಂ ಇಳಿಸ್ಬಿಟ್ರು ಆ ಸ್ಪೀಡ್ ಅಲ್ಲಿ ಸ್ಕಿಟ್ ಮಾಡಿದಕ್ಕೆ ಹಾರ್ಕೊಂಡು ಆಚೆ ಬಂದ್ಬಿಟ್ರು ಬಟ್ ಅರವಿಂದ್ ಅವರು ಕ್ರೆಡಿಟ್ ಕೊಡ್ಬೇಕು ನಾನು ಯಾಕಂದ್ರೆ ಹಂಗೆ ಕಂಟಿನ್ಯೂ ಮಾಡಿದ್ರು ಮಾಡ್ಬಿಟ್ಟು ಸೀದಾ ಸೀನ್ ನ ತೆಗೆದ್ಬಿಟ್ರು ಬಿಕಾಸ್ ನಮ್ಗೆ ಟೈಮೂ ಇರಲಿಲ್ಲ ಅವ್ರ ಏನಾದ್ರೂ ಅಲ್ಲಿ ಸ್ವಲ್ಪ ಯಾಮಾರ್ ನಮಗೆ ಶಾರ್ಟ್ ತೆಗಿಯಕ್ ಆಗ್ತಾ ಇರಲಿಲ್ಲ ಅಂಡ್ ನನ್ನ ಕಾರು ಆ ಶಾರ್ಟ್ ಅಲ್ಲಿ ಗೊತ್ತಾಗಲ್ಲ ಬಟ್ ಜೀಪ್ ಇಂದ ಇಷ್ಟರಲ್ಲಿ ಮಿಸ್ ಆಗಿತ್ತು ಸೊ ಅದಾದ್ಮೇಲೆ ನಾನು ಇವತ್ತುವರೆಗೂ ವಿಲಿಯಂ ಡ್ರೈ ಮಾಡಿದ್ರೆ ಕೂತ್ಕೊಳ್ಳೋದಿಲ್ಲ ಬಿಕಾಸ್ ಅವರು ಬೆಂಗ್ ಬೆಂಗಳೂರಿಂದ ಮಂಗಳೂರು ಹೋಗಿ ಅಂದರೆ ನಾಲ್ಕು ಗಂಟೆಲಿ ಕರ್ಕೊಂಡು ಹೋಗ್ತಾರೆ ಅವರು ಸೊ ದ್ಯಾಟ್ ವಾಸ್ ಒನ್ ಅಮೇಸಿಂಗ್ ಎಕ್ಸ್ಪೀರಿಯನ್ ಲಾಟ್ ಆಫ್ ಅಮೇಸಿಂಗ್ ಎಕ್ಸ್ಪೀರಿಯನ್ಸಸ್ ವಿಲಿಯಮ್ ಜೊತೆ ಆ್ಯಕ್ಚುಲಿ ಆ್ಯಂಡ್ ವೇಲು ಸರ್ ಮೊದಲೇದಾಗಿ ನಾನು ಥ್ಯಾಂಕ್ಸ್ ಹೇಳಬೇಕು ನಿಮಗೆ ಯಾಕಂದರೆ ನಾವು ನಿಮಗೆ ಆಡಿಯೋ ಬಂದ್ಬಿಟ್ಟು ಕೇಳಿಸ್ತಾ ಕೇಳಿಸ್ದಾಗ ಅವತ್ತಿಗೆ ಅಗೇನ್ ರಿಸೋರ್ಸಸ್ ಎಲ್ಲ ಕಮ್ಮಿ ಇದ್ದಿದ್ದರಿಂದ ನೀವು ಬಂದು ಸಾಂಗ್ಸ್ ಎಲ್ಲ ಕೇಳಿದ್ರಿ ಪ್ರಾಬ್ಲಿ ನೀವು ಅಲ್ಲಿ ಅನ್ಸಿರ್ಬೋದು ನಿಮಗೆ ಸಂಗೀತ ಅನುಪಂಡರಿ ಸಾಹಿತ್ಯ ಅನುಪಂಡರಿ ಹಾಡಿರೋದನ್ನು ಕೆಲವು ಅನುಭಂಡರನೆ ಸೊ ಅಷ್ಟಿದ್ದೂನು ಐ ತಿಂಕ್ ಒಂದು ವಿಜಯ್ ಪ್ರಕಾಶ್ ಅವರು ಬಿಟ್ಟರೆ ಅದ್ರಲ್ಲಿ ಯಾರು ದೊಡ್ಡ ಸಿಂಗರ್ಸ್ ಅಂತ ಇರಲಿಲ್ಲ ಒಂದ್ ಹಾಡು ಹಾಡಿದ್ರು ವಿಜಯ ಪ್ರಕಾಶ್ ಅವರು ಡಿಸ್ಪೈಟ್ ದಟ್ ಸಾಂಗ್ಸ್ ನ ಅಪ್ರಿಷಿಯೇಟ್ ಮಾಡಿ ನಿಮ್ಮ ಲಹರಿ ಆಡಿಯೋ ಕಂಪನಿ ಮೂಲಕ ಅದನ್ನ ಬಿಡುಗಡೆ ಮಾಡಿ ನಾನು ಅವತ್ತು ಹೇಳಿದ್ದೆ ನಾನು ಇನ್ನೂ ನೆನಪಿದೆ ಫಸ್ಟ್ ಆಡಿಯೋ ರಿಲೀಸ್ಸಾ ನನಗೂ ಲಹರಿ ಸಂಸ್ಥೆಗೂ ತುಂಬಾ ವರ್ಷಗಳ ನಂಟು ವೇಲೂ ಸರ್ ಗೊತ್ತಿಲ್ಲ ಅಷ್ಟೇ ಅಂತ ಯಾಕಂದ್ರೆ ನಮ್ಮಲ್ಲಿ ಅದೊಂದು ಕ್ಯಾಸೆಟ್ ಇರ್ತಾ ಇತ್ತು ಅದರಲ್ಲಿ ಜೂ ಚಾಲ್ ಅವರೊಂದು ಆ್ಯಪಲ್ ಶೇಪ್ ಒಳಗಡೆ ಸೊ ಅವಾಗಿಂದ ನಮಗೆ ಲಹರಿ ಅಂದರೆ ಹಂಸಲೇಖ ರವಿಚಂದ್ರನ್ ಅವರ ಸಿನಿಮಾಗಳೆ ಅಂದರೆ ಲಹರಿಲಿ ಬರೋದದು ಸೊ ಆ ಲಹರಿ ಆಡಿಯೋ ಕ್ಯಾಸೆಟ್ಸ್ ಒಂದು ಕಲೆಕ್ಷನ್ ಇತ್ತು ನಮ್ಮ ಹತ್ರ ಆಲ್ ರವಿ ಸರ್ ಹಂಸಲೇಖ ಸರ್ ಅವ್ರ ಸಾಂಗ್ಸ್ ಎಲ್ಲ ಇರ್ತಾ ಇತ್ತು ಸೊ ಅದೇ ಸಂಸ್ಥೆಯಲ್ಲಿ ನಮ್ಮ ಹಾಡುಗಳು ಬಿಡುಗಡೆ ಆಗಿದ್ದು ನಮಗೆ ಹೆಮ್ಮೆ ಇವತ್ತಿಗೂ ಐ ಥಿಂಕ್ ಮಿಲಿಯನ್ಸ್ ಆಫ್ ಯೂಸ್ ಆಗಿದೆ ಅದರಲ್ಲಿ ಆ್ಯಂಡ್ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಹಾಗೆ ಹೇಮಂತ್ ಅವರು ಇದ್ದಾರೆ ಹೇಮಂತ್ ಅವ್ರೆ ನಿಮ್ಗೆ ನೆನಪಿಗೆ ಗೊತ್ತಿಲ್ಲ ಸೊ ಆ ಟೈಮಲ್ಲಿ ಮಲ್ಟಿಪ್ಲೆಕ್ಸರ್ ಜೊತೆ ನನಗೆ ದಿನ ಜಗಳ ಶೋ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸೊ ಸ್ಟ್ಯಾಂಡಿಗೆ ಹಾಕ್ತಾ ಇಲ್ಲ ಶೋ ಕೊಡ್ತಾ ಇಲ್ಲ ಅಂತ ಸೊ ಯಾವುದೋ ಒಂದು ಪಿ ವಿ ಅವ್ರೋ ಅಲ್ಲಿ ಮಲ್ಟಿ ಸ್ಟ್ಯಾಂಡಿಂಗ್ ಕೊಟ್ಟಿದ್ದೀವಿ ಹಾಕಿಲ್ಲ ಅವ್ರ ಹತ್ರ ಜಗಳ ಆಡಾಚರಣೆ ಮಾಡಿದ ಸರ್ ನಮ್ಮ ಮ್ಯಾನೇಜರ್ ಹತ್ರ ಮಾತಾಡಿ ಅಂತ ನನಗೆ ಅವಾಗ ಹೇಮಂತ್ ಅವ್ರು ಯಾರು ಅಂತ ಗೊತ್ತಿರಲಿಲ್ಲ ಸೊ ಹೇಮಂತ್ ಅವ್ರು ಕೊಟ್ಟರು ನಾನು ಫುಲ್ ಕಿರ್ಚಾಡ್ತಾ ಇದೀನಿ ಅವತ್ತಿಗೆ ಸ್ವಲ್ಪ ಇವತ್ತು ಸ್ವಲ್ಪ ಇನ್ನೂ ಸಾಫ್ಟ್ ಆಗಿದ್ದೀನಿ ಮುಂಚೆಗಿಂತ ತುಂಬಾ ಸಾಫ್ಟ್ ಆಗಿದ್ದೀನಿ ಅವತ್ತು ಸ್ವಲ್ಪ ಅನ್ನಾದ್ರೂ ಒಂದು ಸ್ವಲ್ಪ ಕೋಪಚ್ ಸ್ವಲ್ಪ ಬರೋದು ಅವಾಗ ಸೊ ಯಾಕೆ ನೀವು ಆಗ್ತಲ್ಲ ಏನು ಅದು ಇದು ಅಂತ ಅವ್ರ ಪಾಪ ಎಕ್ಸ್ಪ್ಲೇನ್ ಮಾಡಕ್ಕೆ ನೋಡ್ತಾ ಇದ್ರೆ ನಾನು ಕಿರ್ಚಾಡ್ತಾ ಇದ್ದೀನಿ ಅವ್ರಿಗೆ ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ ಅವ್ರಿಗೆ ನನ್ಗೆ ಗೊತ್ತಿತ್ತು ಗೊತ್ತಿಲ್ವೋ ಅದಾದ್ಮೇಲೆ ನನಗೆ ಗೊತ್ತಾಯಿತು ಪಾಪ ಅವ್ರ ಬ್ಯಾಕ್ ಅಲ್ಲಿ ತುಂಬ ಸಪೋರ್ಟ್ ಮಾಡ್ತಾ ಇದ್ರು ಆ್ಯಂಡ್ ಅದಾದ್ಮೇಲೂ ಎಲ್ಲ ಐ ಥಿಂಕ್ ಮೋಸ್ಟ್ ಆಫ್ ದ ಮಲ್ಟಿಪ್ಲೆಕ್ಸ್ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಒನ್ ಸೆವೆಂಟಿ ಫೈವ್ ಡೇಸ್ ಟೂ ಹಂಡ್ರೆಡ್ ಡೇಸ್ ಎಲ್ಲ ಓಡಿತು ಸೊ ತುಂಬಾ ಸಪೋರ್ಟ್ ಮಾಡಿದ್ರು ಅವಾಗ ಸೊ ಥ್ಯಾಂಕ್ ಯು ಹೇಮಂತ್ ಅವರೇ ನಿಮ್ಮ ಸಪೋರ್ಟಿಂದಾಗಿ ನಮಗೆ ಶೋಸ್ ಜಾಸ್ತಿ ಆಗೋಕ್ಕೆ ಕಾರಣ ಆಗಿದ್ದು ಆ್ಯಂಡ್ ಸಕ್ಸಸ್ಫುಲ್ಲಿ ಎಲ್ಲ ಕಡೆ ಓಡೋಕ್ಕೂ ಕಾರಣ ಆಯ್ತದ ಸೊ ಇಷ್ಟು ಹೇಳಿ ತುಂಬ ಹೊತ್ತು ನಮ್ಮ ಮಾತುಗಳನ್ನ ಕೇಳಿದ್ರಿ ಜುಲೈ ನಾಲ್ಕಕ್ಕೆ ಮತ್ತೆ ರಿಲೀಸ್ ಆಗ್ತಾ ಇದ್ದಾರೆ ರಂಗಿತರಂಗ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಮತ್ತೆ ನೋಡಿ ಇವಾಗ ಪ್ರಕಾಶ್ ಅವರು ಹೇಳಿದಾಗೇನೆ ಆಲ್ಮೋಸ್ಟ್ ಹತ್ತು ವರ್ಷ ಹಿಂದೆ ರಿಲೀಸ್ ಆಗಿದ್ದರಿಂದ ಇವಾಗ ಅವಾಗ ಇನ್ನೂ ಚಡ್ಡಿ ಹಾಕೊಳ್ತಾ ಇದ್ದ ಮಕ್ಕಳೆಲ್ಲ ಇವತ್ತಿಗೆ ಟಿಕೆಟ್ ತಗೊಂಡು ಸಿನಿಮಾ ನೋಡೋ ವಯಸ್ಸಿಗೆ ಬಂದಿರ್ತಾರೆ ಸೊ ಎಲ್ಲರೂ ಬನ್ನಿ ಸಿನಿಮಾನ ನೋಡಿ ಮತ್ತೆ ಎಂಜಾಯ್ ಮಾಡೋಣ ನಾವು ಆದಷ್ಟು ಥಿಯೇಟರ್ ವಿಸಿಟ್ ವಿಸಿಟ್ ಮಾಡಕ್ಕೆ ಟ್ರೈ ಮಾಡ್ತೀವಿ ಸೊ ಥ್ಯಾಂಕ್ ಯು ಒನ್ಸ್ ಅಗೇನ್ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ